ಸಿಂಗ್ ಯಾರೋ ನೀನೇನ್ ಕೆಲಸ ಮಾಡ್ತೀಯ ಎಲ್ಲಿ ಮಂಜುನಾಥ ಓ ಕಚ್ಚಾ ಚೊಂಬು ಬಾಯಿ ಮುಂದೆ ಇಲ್ಲಿ ಏಯ್ ಏಂಬು ಇವನಪ್ಪ ಇರಣಿ ಎಂ ಚೊಂಬ ನೀನೇ ಅಲ್ವಾ ನಿನ್ ಗುರು ಇದನ್ನ ಅವನ ಹೆಸರು ಮುನ್ರಾಜು ಫಾದರ್ ಕಚ್ಚಾ ಇನ್ನೊಂದು ಫೋನ್ ಫೋನ್ ಫೋನಲ್ಲಿ ಚೆಕ್ ಮಾಡಿ ನೋಡೋ ಚಂಬುದಲ್ಲ ಆಂಧ್ರದವ್ರಿಗೆ ಎಷ್ಟು ಜನ ಕೊಡ್ಬೇಕು ದುಡ್ಡು ನೀವು ಚಮ್ ಅಂತ ಎಷ್ಟು ಜನಕ್ಕೆ ತಗೊಂಡಿದಿರಿ ದುಡ್ಡು ಯಾರ ಜೊತೆ ಮುನರಾಜ್ ಜೊತೆ ಇರ್ತೀಯ ಅಷ್ಟೇ ಆಂಧ್ರಾಗೆ ಎಷ್ಟು ಸರಿ ಹೋಗಿದ್ಯಾ ಚಿತ್ತೂರು ಪಲ್ಮನೇರ್ ಕಡೆ ಎಷ್ಟು ಹೋಗಿದ್ಯಾ ಎರಡು ಸರಿ ಹೋಗಿ ಯಾರೇನು ಭೇಟಿ ಮಾಡಿದಿರಿ ಚಿತ್ತೂರು ಪಾಲ್ಮನಲ್ಲಿ ಮದನ್ಪಲ್ಲಿ ಯಾರನ್ನ ಎಲ್ಲಿ ಮನೆ ನಿಂದು ಕಾರಂಜಿ ಕಟ್ಟೆ ಯಾವ ಕಾರನಿ ಫುಲ್ ಚಂಬು ಇವ ಇಡೀ ಜಿಲ್ಲೆಯಲ್ಲಿ ರೈಸ್ ಪುಲ್ಲಿಂಗ್ ಇವನೇ ಅಪ್ಪ ಅಲ್ಲ ಇವನಲ್ಲ ಇವನು ಗುರು ಹಬ್ಬ ಇದ್ದಾರೆ ಮುನಿರಾಜು ಅಂತ ರಾಮಚಂದ್ರ ಹ್ಞೂ ಹೋಗಿ ಏನೇನು ಮಾಡಿದೀರಿ ಮದನ್ಪಲ್ಲಿ ಏನ್ ಮಾತಾಡುವಂತಾನೆ ಎಷ್ಟು ಜನ ಕೊಡ್ಬೇಕು ದುಡ್ಡು ನೀವು ಇಬ್ರು ಆಂಧ್ರ ಯಾವಾಗ ಬಂದಿದ್ದೀವಿ ನಮ್ಮ ರೋರಣ್ ಇದೀ ಜಿಲ್ಲೆಯಲ್ಲಾಗಿ ಆಗಿರೋ ರೈಸ್ ಕೂಲಿಂಗ್ ಎಲ್ಲ ಇವರು ಇಬ್ಬರೇ ಗಾಡ್ ಫಾದರ್ಸ್ ಮುನಿರಾಜ್

ಆಯ್ತು ನೋಡಿ ಭಾಷೆಗೋಸ್ಕರ ಆರ್ಡರ್ ಮಾಡಿದ್ರು ಬರೋ ಮುಂದೆ ಇಲ್ಲಿ ಅಣ್ಣ ತಮ್ಮಂದ್ರ ಮುಂದೆ ಬಾ ಏ ಇರೊಬ್ರದ ಒಂದು ಫೋಟೋ ಮಾಡ್ಕೊಳ್ರ ಜೊತೆಗೆ ಈ ಕಡೆ ಹೊರಕೊಳ್ಳ ಗೋಡಿ ಇವರೇ ಫೈನಾನ್ಶಿಯರ್ಸ್ ಟೌನಲ್ಲಿ ಹಾ ಏ ಲೊಕೇಶನ್ ಕೊडला ನಿನ್ನೆ ಮನೆ ಎಲ್ಲಿದೆ ಅಂತ ಹಾ ಇವರು ಓಡೋಗಿದ್ದಾರೆ ನನಗೆ ಗೊತ್ತಿಲ್ಲ ಸರ್ ಇವರಿಬ್ಬರೇ ಏನೋ ನೋಡ್ಕೊಳ್றಪ್ಪ ತಮ್ಮ ಪೊಲೀಸ್ ಅವರು ಇವರಿಬ್ಬರೇ ಫೈನಾನ್ಸಿಯರ್ಸ್ ಏನೋ ಕಾರಂಜಿ ಕಟ್ಟೆ ಅಲ್ಲಿ ಯಾರು ಹಾಕಿದ್ರು ಅಂತ ಹಾ ಹಾಂಗಾಲಿ ದಿನ ಇದ್ರೆ ಟೌನ್ ಬರಬಾರ್ದು ಅಂತಿದ್ದೀಯಾ ರಾಜಲ್ ದಿನ ಫಾರಿನ್ ಅಲ್ಲಿ ಇದೀಯಾ ಇವ್ರಿಗೆ ಏ

ನೋಡ ಅವನು ಹೆಂಗಿದ್ ಒಳ್ಳೆ ಕವರ್ಡ್ ತರ ಇದೆ ಅವನು ಈಜವ್ರಿ ಫೋನ್ ಇಲ್ಲಿ ನಿಮ್ ಇಬ್ಬ್ರದು ಏ ಫೋನ್ ತಗೊಳ್ರಿ ಚೆಕ್ ಮಾಡಿ ಇವ್ರಿಬ್ರದ್ದು ಫೋನ್

ಕೈ ದಳಸೋರ್ ಕಡೆ ಯಾಕೆ ಹೋಗಿದ್ದೆ ದಳಸೋರ್ ಕಡೆ ಒಂದ್ ತಿಂಗಳಲ್ಲಿ ಏನಕ್ಕೆ ಹೋಗಿದ್ದೆ ಹೋಗೇ ಇಲ್ಲ ಅದೇ ಅದೇ ಏ ನಮ್ಮ ಸಿಡಿಆರ್ ನಾಗರಾಜ್ ಶ್ರೀನಿವಾಸಪುರ ಮೂರಂಡಳ್ಳಿ ಮೈಲಂಡಳ್ಳಿ

ಗೊತ್ತಾಯ್ತಾ ಹಿಂಗೆ ಸ್ವಲ್ಪ ಏನಾದರೂ ಅಲ್ಲಿ ಇಲ್ಲಿ ಕಂಡ್ರೆ ಕಮ್ಯುನಲ್ ಗೂಂಡಾಸು ಮಾಡಿ ಈಗ ಬರೆದ್ರೆ ರೌಡಿ ಶೀಟ್ ಆಗಿತ್ತು ನೋಡಿ ಗೊತ್ತಾಯ್ತಾ ಬನ್ನಿ ಕಡೆ ಆರಿಫ್ ಖಾನ್ ಕರೆಕ್ಟ್ ಆಗೈತೆ ಸರ್ ಕರೆಕ್ಟ್ ಆಗೈತೆ ಪರಿ ಗಂಡ मारता है ओ उन्होंने साथ आर केस बनेला नहींला हां रोह मतलब हां मंगल रोह सोम शंकर ಪೊಲೀಸ್ ಸ್ಟೇಷನ್ ಈ ವಾರ ಮಂಗಳವಾರ ಬಂದ ಗಂಗಾಪುರ ಯಾರು ಯಾವನ್ ಗಂಗಾಪುರದವನು ಒಕ್ಲೇರಿ ಅವನ ಯಾರು ಮಾರ್ಗೇಶ್ವರ ಇದು ಎಲ್ಲ ಇರೋದು ನಿಮ್ಗೆ ಒಕ್ಲೇರಿ ಆನೆಪುರ ಗಂಗಾಪುರ ಆ ಮಾರ್ಕಂಡೇಶ್ವರ ಏನು ಸುತ್ತಮುತ್ತ ಯಾವ ಕೇಸರ ನೋಡಿ ಇದು ಅಡ್ಡ ಹಾಕೋದು ರೋಡ್ಗೆ ಬರೀ ನಿಮ್ಮ ನಿಮ್ದು ಗ್ಯಾಂಗ್ ಹೇಳಿದ್ರಿ ಸರ್ ಗುಂಡ ಹಾಕಿ ರೆಡಿ ಮಾಡ್ತಾ ಇದ್ದೀನಿ ಸರ್ ಈಗ ಕೆಲಸ ಮಾಡಿ ಸೂರಾಜ್ ಪ್ರಿಪೇರ್ ಎಕ್ಸ್ಟರ್ಮೆಂಟ್ ಪ್ರೊಸೀಡಿಂಗ್ ಬೀದರ್ ಜಿಲ್ಲೆಯಲ್ಲಿ ಔರಾದ್ ತಾಲೂಕಲ್ಲಿ ಚಿಂತಾಕಿ ಅಂತ ಒಂದು ಪೊಲೀಸ್ ಸ್ಟೇಷನ್ ಇದೆ ಆ ಪೊಲೀಸ್ ಸ್ಟೇಷನ್ಗೆ ಇವ್ರನ್ನ ಎಕ್ಸ್ಟರ್ಮೆಂಟ್ ಮಾಡಬೇಕು ಸರ್ ಆಲ್ ದೀಸ್ ದಿಸ್ ಗ್ಯಾಂಗ್ ಟು ಬಿ ಎಕ್ಸ್ಟರ್ಮಿನೇಟೆಡ್ ಫ್ರಮ್ ದ ಡಿಸ್ಟ್ರಿಕ್ಟ್ ಐ ವಾಂಟ್ ಶಿವರಾಜ್ ವಿಲ್ ಡೋಂಟ್ ನೀವು ಪ್ರಪೋಸಲ್ ರೆಡಿ ಮಾಡ್ಕೊಂಡು ಬನ್ನಿ ವಿಲ್ ಸಂಡಿ ಟು ಬೀದರ್ ಎಸ್ ಪಿ ಬೀದರ್ ಎಸ್ ಪಿ ಅವರ ಸೂಪರ್ವಿಜನಲ್ಲಿ ಗಡ್ದಂಬಿಯಿಂದ ಬೀದರ್ ಡಿಸ್ಟ್ರಿಕ್ಟ್ ಫಾರ್ ಲಿಮಿಟೆಡ್ ಬೇಗಾಗ್ಬೇಗ ಎಕ್ಸ್‌ಪರ್ಟ್ ಇದೊಂದು ಮಾಡಿದ್ರಪ್ಪ ಸುನೋ ದೊಡ್ಡವರಿಗೆ ಸರ್ಕಾರದಿಂದ ತಹಸೀಲ್ದಾರ್ ಕೊಡಲ್ವಾ ಸೌಲಭ್ಯಗಳು ಅಕಸ್ಮಿಕವಾಗಿ ಅಂದ್ರೆ ನೀವು ಕೈಲಿ ನಿಮ್ಮಕಲೆ ಹೇಳಿಸ್ಕೊಂಡು ತಹಸೀಲ್ದಾರ್ ಕೊಡ್ತಾರ ಸವಲತ್ತು ನೀವು ಹೇಳಿದ ಕೊಡ್ತಾರ ಬಿಡ್ರಿ ಬಿಟ್ಟು ಬೇರೆ ನಾನು ಕೆಲಸ ಮಾಡಿ ಗೊತ್ತಾಯ್ತಲ್ಲ ಅದಕ್ಕಂತ ಸರ್ ಬಹಳ ಜನ ಇದ್ದಾರೆ ಹೋರಾಟ ಸಾಮಾಜಿಕ ಹೋರಾಟ ಇವೆಲ್ಲ ಬೇಡ ಕೇಸಸ್ ಕ್ಲೋಸ್ ಆಗಿದ್ಯಾ ಯಸ್ ಯಾವಾಗ ಆಯ್ತು ಇದು ತೊಂಬತ್ತೈದರ ರಲ್ಲಿ ಒಂದು ಬದುಕಿ ಒಳ್ಳೆಗದ್ದ ರೀತಿಯಲ್ಲಿ ಬದುಕಿ ನಮ್ದೇನ ಅಭ್ಯಂತರ ಇಲ್ಲ ಬಟ್ ಆಯ್ತಪ್ಪ ಅದನ್ನೇ ಹೇಳ್ತಾ ಇದೀನಲ್ಲ ಇಷ್ಟೆಲ್ಲ ಮೇಲೆ ಐವತ್ತೇಳು ವರ್ಷ ಆಗಿದೆ ನಿಮಗೆ ಇನ್ನೊಂದು ಮೂರು ವರ್ಷ ಹೋದ್ರೆ ಅರವತ್ತು ವರ್ಷ ಆಗ್ತದೆ ಸೀನಿಯರ್ ಸಿಟಿಸನ್ ಆಗ್ತೀರಿ ಅರವತ್ತು ವರ್ಷ ಆದ್ಮೇಲೆ ನಾವೇ ಕ್ಲೋಸ್ ಮಾಡಿ ಕೊಡ್ತೀವಿ ಸೀನಿಯರ್ ಸಿಟಿಸನ್ ಅಂತ ಆದ್ರೆ ಸ್ವಲ್ಪ ಸರಿ ಆಗಿರಿ ನೀವು ಹೋರಾಟ ಆಫೀಸು ರೆವಿನ್ಯೂ ಆಫೀಸ್ ಡಿಪಾರ್ಟ್ಮೆಂಟ್ ಗಳು ಹೋಗೋದು ಆ ಕೆಲಸ ಮಾಡಿ ಕೆಲಸ ಮಾಡಿ ಕೊಡಿ ಸರ್ಕಾರಿ ಅಧಿಕಾರಿಗಳು ದಮಕಿ ಹಾಕೋದು ಅವೆಲ್ಲ ಮಾಡ್ಬೋದು ಅದಕ್ಕೊಂದು ರೀತಿ ಇದೆ ನೀತಿ ಇದೆ ಹೋಗ್ಬೇಕು ಅರ್ಜಿ ಕೊಡ್ಬೇಕು ತಹಸೀಲ್ದಾರ್ ಮಾಡ್ಲಿಲ್ಲ ಅಂದ್ರೆ ಎ ಸಿ ಹತ್ರ ಹೋಗ್ಬೇಕು ಎ ಸಿ ಮಾಡ್ಲಿಲ್ಲ ಅಂದ್ರೆ ಡಿ ಸಿ ಅವ್ರ ಹತ್ರ ಹೋಗ್ಬೇಕು ಮೆಟ್ಲ ಮೇಲೆ ಧರಣಿ ಮಾಡೋದು ಅದ್ ಮಾಡೋದು ಅದನ್ನು ಇನ್ನೊಬ್ಬ ಯಾವನ ಬಂದು ಹರಿಯೋದು ಬೆಳಗ್ಗೆ ಅದಕ್ಕೊಂದಷ್ಟು ಜನ ಸೇರೋದು ಪೊಲೀಸ್ನವರು ದಿನ ಬೆಳಗಾದ್ರೆ ಆದರೆ ಎಂಟು ಮಕ್ಕಳನ್ನ ಬಿಟ್ಟು ಅಲ್ಲಿ ಕೆಲಸ ಮಾಡಬೇಕು ಬೆಳಗ್ಗೆಯಿಂದ ಸಾಯಂಕಾಲ ಮೊನ್ನೆ ರಾತ್ರಿ ಇವನೇ ಅಲ್ವ ಕಟ್ತಾ ಇದ್ದೀವಿ ಇನ್ನು ದೇವ್ರು ಹೇಳಿ ಕನ್ಸಲ್ ಬಂದು ಹೇಳಿ ನಾ ಕೂದಲು ಬಿಡು ಅವರು ನಾನು ನಿನ್ಗೆ ಒಳ್ಳೇದು ಮಾಡ್ತೀನಿ ಅಂತ ಏಯ್ ನಾಚಿಕೆ ಆಗಲ್ವಾ ನಿಮಗೆ ನಾಚಿಕೆ ಆಗಲ್ವಾ ನಿಮಗೆ ಇದೊಂದು ಕಲ್ತಿದ್ರಿ ದೇವ್ರಿಗೆ ಬಿಟ್ಟಿದ್ರೆ ದೇವ್ರಿಗೆ ಎಲ್ಲಿ ಬರ್ದಿದ್ರೆ ದೇವ್ರಿಗೆ ಕೂದಲು ಬಿಡ್ಬೇಕು ಅಂತ ಎಲ್ಲರೂ ಬರ್ತಿದ್ಯಾ ಬಿಟ್ಕೊಂಡು ಹೇಳ ಕಾಡು ಮನುಷ್ಯರು ಇಲ್ಲ ಇಷ್ಟು ಶುದ್ಧ ಬಿಟ್ಕೊಂಡು ಎಲ್ಲಾನು ಒಂದು ಘನತೆ ಗೌರವ ಬೇಡವಾ ಫಸ್ಟು ರೌಡಿ ಶೀಟ್ರ ನೀನು ಆಮೇಲೆ ನೀನು ಅವತಾರ ಅಟ್ಲೀಸ್ಟ್ ಅದರ ರೌಡಿ ಶೀಟ್ ಇಲ್ದ ಇದರ ಬಿಟ್ರೆ ಅಟ್ಲೀಸ್ಟ್ ಸಹಿಸ್ಕೊಳ್ತಾರೆ ಜನ ನೀನು ರೌಡಿ ಶೀಟ್ರ ಆದ ನೀ ಅವತಾರದಲ್ಲಿ ಆಚೆಗೆ ಹೋದ್ರೆ ಯು ಶುಡ್ ಎನ್ಶೋರ್ ವಾಲಂಟಿಯರ್ಲಿ ಅವನೇ ಹೋಗಿ ತಗೊಂಡ್ ಬಂದು ಸ್ಟೇಷನ್ ಅಲ್ಲಿ ಅಪಿಯರ್ ಆಗ್ಬೇಕು ಇದೆಲ್ಲ ಆಡೆಡ್ ಅಡ್ವಾಂಟೇಜ್ ಇವರಿಗೆ

ಒಕ್ಲೇರಿ ಆನೆಪುರ ಗಂಗಾಪುರ ಆ ಮಾರ್ಕಂಡೇಶ್ವರನ ಬೆಟ್ಟದಲ್ಲಿ ಇರುವಂತಹ ಸುತ್ತಮುತ್ತ ಇರುವಂತಹ ನಿಮ್ಗೆ ಏನ್ ಬಂದಿದೆ ಯಾವ ಕೇಸರ ನೋಡಿ ಇದು ಅಡ್ಡ ಹಾಕೋದು ರೋಡ್ಗೆ ಬರೀ ನಿಮ್ದು ಗ್ಯಾಂಗ್ ಹೇಳಿದ್ರಿ ಸರ್ ಗುಂಡ ಹಾಕಿ ರೆಡಿ ಮಾಡ್ತಾ ಇದ್ದೀನಿ ಸರ್ ಈಗ ಕೆಲಸ ಮಾಡಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ